ಚುನಾವಣೆಯ ದಿನಾಂಕ ಘೋಷಣೆ ಆಗ್ತಾ ಇದ್ದಂಗೆ ಈಗ ಬಹಳ ಮುಖ್ಯವಾಗಿ ಚುನಾವಣಾ ಆಮಿಷ ಈಗ ಕೇಳಿ ಬರ್ತಾ ಇರುವಂಥದ್ದು. ಬಹಳ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ನೋಡಿ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಚುನಾವಣಾ ಆಮಿಷ ಆರೋಪ ಈಗ ಕೇಳಿ ಬರ್ತಾ ಇದೆ. ಸೊ ಕಾಂಗ್ರೆಸ್ಸಿಂದ ಕ್ಷೇತ್ರದ ಮತದಾರರಿಗೆ ಕುಕ್ಕರ್ ಆಮಿಷವನ್ನು ಒಡ್ಡಲಾಗಿದೆ ಅನ್ನುವಂಥ ಆರೋಪ. ಸೊ ಕುಕ್ಕರ್ ಯಾಕೆ ಕೊಡಲಿಲ್ಲ ಅಂತ ವೃದ್ಧೆ ಪ್ರಶ್ನೆ ಮಾಡಿದ್ದಕ್ಕೆ ವೃದ್ಧೆಯ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸೊ ಕೈ ಕಾರ್ಯಕರ್ತ ನಾರಾಯಣ್ ಎಂಬಾತನಿಂದ ಹಲ್ಲೆ ಮಾಡಲಾಗಿದೆ ಅನ್ನುವಂಥ ಆರೋಪ ಅವರ ಮೇಲೆ ಇದೆ. ಸೊ ಉಜ್ಜನಿ ಗ್ರಾಮದ ಗಂಗಮ್ಮ ಅಂಥೇಳಿ ಹಲ್ಲೆಗೆ ಒಳಗಾಗಿರುವಂಥ ವೃದ್ಧೆ. ಸೊ ಗ್ರಾಮದ ಅಂದರೆ ಆ ಗ್ರಾಮದಲ್ಲಿ ಕುಕ್ಕರ್ ವಿತರಣೆ ವೇಳೆ ತಾರತಮ್ಯ ನಡೀತಾ ಇದೆ ಅನ್ನುವಂಥ ಆರೋಪ. ಜೊತೆಗೆ ಸಹಜವಾಗಿ ಈ ರೀತಿಯಾಗಿ ಆಮಿಷ ಒಡ್ಡಿರುವಂಥ ಹಿನ್ನೆಲೆಯಲ್ಲಿ ಆ ವೃದ್ಧೆ ಪ್ರಶ್ನೆಯನ್ನ ಮಾಡ್ತಾರೆ. ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಆ ವೃದ್ಧೆಯ ಮೇಲೆ ಹಲ್ಲೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
ದಾರಿಲಿ ಹೋಯ್ತಾ ಇದ್ದ. ಕುಕ್ಕರು ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಎಲ್ಕ ಕೊಟ್ಟಿದ್ದ ಊರ್ಗೆಲ್ಕ. ಯಾಕಪ್ಪ ನಮಗ್ ಕೊಡ್ಲಿಲ್ಲ ನಾರಾಯಣ ಅಂತ ನಾನ್ ಕೇಳ್ದೆ. ಅದಕ್ಕೆ ಯಾರೋ ಕಣೆ ಎಕ್ಕಡದಲ್ಲಿ ಹೊಡಿತೀನಿ ಕಾಸಿನ ಮೇಲೆ ಹೊಡಿತೀನಿ ಅಂತ ಬೈತಿದ್ದಂತೆ. ಅದಕ್ಕೆ ನೀನು ಕೊಡಲ್ಲ ಅಂತ ಅಂದ. ಕೊಡ್ದರೆ ಆಸತ್ತು ಹೋಗಪ್ಪ, ನಾನು ಅಂದಿರೋ ಮಾತಾ ರುಜುವ ತಂದು ಕೊಟ್ಬಿಡು, ನೀನ್ ಕೊಡ್ಲೇಬೇಡ, ನೀನ್ ಕೇಳಕ್ ಬರಲ್ಲ ಅಂತ ನಾನು ಇಷ್ಟ ಅಂದೆ ಕಣವ ಅಂತ ಬಂದು ಅಷ್ಟು ದೂರ ಹೋಗಿದ್ದು ಬ್ಯಾಂಕಿನ ಗಂಟ ಹಿಡ್ಕೊಂಡು ಹೊಡ್ದು ಕದ ಹಾಕಿದ್ರು, ಬಾಗಿಲೆಲ್ಲ ಒದ್ದಿ ಕುತ್ಕೊಳಕ್ ಒಂದ್ ಚೇರ್ ಹಾಕಿ ಪಾತ್ರೆ ತೊಳಿತೀವಿ, ಆ ಚೇರ್ನೆಲ್ಲ ಎತ್ಕೊಂಡು ಕೈನ ಬಳೆನೆಲ್ಲ ಹೊಡ್ದಾಕಿ ಕಿವಿಯೆಲ್ಲ ವಾಲೆ ಮುರಿದು ಎಲ್ಲ ಬಿದೋಗದೆ. ಹ್ಮ್ ಇಷ್ಟೆಲ್ಲ ಮಾಡ್ದ ಕಣವ. ಇಷ್ಟಕ್ಕೆಯ ಯಾ ನಾನು ಒಬ್ಳೇ ಇರೋರು ಇಲ್ಲಿ. ಹೋಯ್ತು ಈಗ. ಈ ಮುಲ್ಲಿ ನಾನು ಒಬ್ಬಳಿದ್ದೆ, ನನ್ನ ಮಗ ಇದ್ರು ಕಾರ್ಬನಳ್ಳಿ ಹೋಗಿ ಸೇರ್ಕೊಂಡ್ರು,
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ಚುನಾವಣೆಯ ಸಂದರ್ಭದಲ್ಲಿ ಈ ಚುನಾವಣಾ ಆಮಿಷ ಕೇಳಿ ಬರ್ತಾ ಇರೋದು ಬಹಳ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಸೊ ಈ ಹಿಂದೆ ಕುಕ್ಕರನ್ನು ಕೊಡಲಾಗಿತ್ತು, ನನ್ಗೆ ಯಾಕೆ ಕೊಡಲಿಲ್ಲ ಅಂತೇಳಿ ಸಹಜವಾಗಿ ಪ್ರಶ್ನೆಯನ್ನು ಮಾಡ್ತಾರೆ ವೃದ್ಧೆ. ಆದರೆ ವಾ ವೃದ್ಧೆಗೆ, ವಯಸ್ಸಾದವರಿಗೆ ಈ ರೀತಿಯಾಗಿ ಅಸಭ್ಯವಾಗಿ ವರ್ತಿಸೋದು ಅಥವಾ ಅವರ ಮೇಲೆ ಹಲ್ಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ?
ಬೈಲಿಲ್ಲ. ಹಾ.
ಹ್ಞೂ ಅದಕ್ಕೆ ಕಣವ.
ನೋಡಿ, ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಆ ಅಜ್ಜಿ ಫೋನಲ್ಲಿ ಕೂಡ ಮಾತಾಡ್ತಾ ಇರೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಅಂದರೆ ಅಜ್ಜಿ ಪ್ರಶ್ನೆಯನ್ನ ಮಾಡ್ತಾರೆ, ಸೊ ಬೇರೆಯವರಿಗೆ ಕುಕ್ಕರ್ ಕೊಟ್ಟಿದ್ರೆ ನಮ್ಗೆ ಯಾಕೆ ಕುಕ್ಕರ್ ಕೊಟ್ಟಿಲ್ಲ ಅಂತೇಳಿ. ಸೊ ಈಗ ಆರೋಪ ಕೇಳಿ ಬರ್ತಾ ಇರೋದು ಏನು ಅಂತಂದ್ರೆ, ನೀವು ನಮಗೆ ವೋಟ್ ಮಾಡಲಿಲ್ಲ ಅಥವಾ ವೋಟ್ ಮಾಡೋದಿಲ್ಲ ಅನ್ನುವಂಥ ಆರೋಪದ ಮೇಲೆ ಈ ಅಜ್ಜಿಯ ಮೇಲೆ ಹಲ್ಲೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈಗ ಆ ಗ್ರಾಮದಲ್ಲಿ ಕುಕ್ಕರ್ ವಿತರಣೆ ವೇಳೆ ತಾರತಮ್ಯ ನಡೀತಾ ಇದೆ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ ಈ ಫೋನ್ ಸಂಭಾಷಣೆ ನೋಡಿದಾಗ. ಸೊ ಕುಕ್ಕರ್ ನನಗೆ ಯಾಕೆ ಕೊಡಲಿಲ್ಲ ಅಂತೇಳಿ ಕೇಳಿದ್ದಕ್ಕೆ ವಯೋವೃದ್ಧ ಮಹಿಳೆಯ ಮೇಲೆ ಈ ರೀತಿಯಾಗಿ ಹಲ್ಲೆಯನ್ನು ಮಾಡಿದ್ದಾರೆ. ಎಸ್, ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ನನಗೆ ಯಾಕೆ ಕುಕ್ಕರ್ ಕೊಡಲಿಲ್ಲ ಅಂತೇಳಿ ಪ್ರಶ್ನೆ ಮಾಡಿದಾಗ ಈ ರೀತಿಯಾಗಿ ವೃದ್ಧೆಗೆ ಹಲ್ಲೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ, ಫಸ್ಟ್ ಆಫ್ ಆಲ್ ಈ ರೀತಿ ಆಮಿಷ ಯಾಕೆ ಅಂತೇಳಿ.
ಈಗ ತುಮಕೂರು ಬೆಂಗಳೂರು ಗ್ರಾಮಾಂತರದವರು ಕೂಡ ಆ ತುಮ ಕುಣಿಗಲ್ ಸೇರ್ಕೊಳ್ಳುತ್ತೆ. ಹಾಗಾಗಿ ಆ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅವರ ಬೆಂಬಲಿಗರು ಕುಕ್ಕರ್ ಪಾಲಿಟಿಕ್ಸ್ ನ ಆರಂಭ ಮಾಡಿದ್ರು. ಅಂದ್ರೆ ಮತಗಳನ್ನ ಸೆಳೆಯೋದಕ್ಕೆ ಹಳ್ಳಿಗಳಿಗೆ ಜನರಿಗೆ ಕುಕ್ಕರ್ಗಳನ್ನ ಕೊಟ್ಟು ಮತವನ್ನ ತಮ್ಮತ್ತ ಸೆಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಕುಕ್ಕರ್ ವಿತರಿಸುವ ಸಂದರ್ಭದಲ್ಲಿ ವೃದ್ಧೆ ಇರ್ಲಿಲ್ಲ. ಆದ್ರೆ ಮನೇಲಿ ಇದ್ದಂತ ಸಂದರ್ಭದಲ್ಲಿ ಏನು ವಾಪಸ್ ಬಂದಾಗ ಕುಕ್ಕರ್ ನಮಗೂ ಕೊಡಿ ಅಂತ ಸಹಜವಾಗಿ ಆ ಕೇಳಿದಾರೆ ವೃದ್ಧೆ. ಆದ್ರೆ ಇಲ್ಲ ಅಂತ ಹೇಳ್ಬೋದಾಗಿತ್ತು ಅಥವಾ ಖಾಲಿಯಾಗಿ ಏನೋ ಒಂದು ಹೇಳ್ಬೋದಾಗಿತ್ತು. ಆದ್ರೆ ಏಕಾಕಿ ಆ ವೃದ್ಧೆ ಮೇಲೆ ಹಲ್ಲೆ ಮಾಡೋದು ಎಷ್ಟು ಸರಿ ಅನ್ನೋದೀಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗಾಗಲೇ ಈ ಒಂದು ಘಟನೆ ಪಾಲಿಟಿಕ್ಸ್ ಎಷ್ಟು ಜೋರಾಗಿದೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಈ ಸಂಬಂಧಪಟ್ಟಂಗೆ ಹುಲಿಯೂರುದುರ್ಗ ಪೊಲೀಸ್ ಠಾಣೆಗೆ ವೃದ್ಧೆ ದೂರನ್ನ ಕೊಟ್ಟಿದ್ದಾರೆ. ಈಗೇನು ಹಲ್ಲೆ ಮಾಡಿದ ವ್ಯಕ್ತಿ ಅಬ್ಸ್ಕ್ಯಾಂಡ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಇದು ಸದ್ಯ ಆತನ ವಶಕ್ಕೆ ತಗೊಂಡು ಪೊಲೀಸ್ ವಿಚಾರಣೆ ಮಾಡೋ ಸಾಧ್ಯತೆ, ಮತ್ತೆ ಇದ್ರ ಜೊತೆಗೆ ಆ ಚುನಾವಣಾ ಅಧಿಕಾರಿಗೂ ಕೂಡ ಈತನ ಮೇಲೆ ಕೇಸ್ ಹಾಕುವ ಸಾಧ್ಯತೆ ಇದೆ. Hemakumar.
Okay, thank you Yogesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.